ಕುಡಿಯುವ ನೀರಿಗೆ ಪ್ರಯಾಣಿಕರ ಪರದಾಟ. ನವಲಗುಂದ ಬಸ್ ನಿಲ್ದಾಣದ ಕಡೆ ಕಣ್ಣೆತ್ತಿ ನೋಡಿದ ಸಾರಿಗೆ ಅಧಿಕಾರಿ. ನವಲಗುಂದ ಪಟ್ಟಣದಿಂದ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ದಿನಂಪ್ರತಿ ಬಸ್ನಲ್ಲಿ ಓಡಾಡ್ತಾರೆ. ಆದರೆ ಇಲ್ಲಿ ಸ್ವಚ್ಛತೆ ಎನ್ನುವುದು ಕಾಣದಂತೆ ಮಾಯವಾಗುತ್ತದೆ. ದಿನಾಂಕ 25/2/2024 ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಾಲೂಕಿನ ಸರ್ಕಾರಿ ಕಾರ್ಯಕ್ರಮ ಹಾಗೂ ಹೊಸ ಬಸ್ ನಿಲ್ದಾಣ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರುವ ಸಮಯದಲ್ಲಿ ಬಸ್ ನಿಲ್ದಾಣವನ್ನ ಮಧುವಣ ಗಿತ್ತಿಯಂತೆ ಬಣ್ಣ ಬಳಿದು ಕಸ ಕಡ್ಡಿ ವಿಲೇವಾರಿ ಮಾಡಿ ನೆಲ ತೊಳೆದು ಸ್ವಚ್ಛಗೊಳಿಸಿದ್ರು. ಅಂದೇ ಕೊನೆ. ಮುಖ್ಯಮಂತ್ರಿ ಬಂದು ಹೋದ್ಮೇಲೆ ಮತ್ತೆ ಕಸದ ರಾಶಿಯಿಂದ ತುಂಬಿಕೊಂಡಿದೆ. ನೆಲ ತೊಳೆಯದೆ ಇಲ್ಲ, ಪ್ರಾಣಿಗಳ ಮಲಮೂತ್ರದಿಂದ ತುಂಬಿಕೊಂಡಿದೆ. ಇದರ ಕುರಿತು ದೂರು ನೀಡಿದ್ರು ಕ್ಯಾರೆ ಎನ್ನದ ಬಸ್ ಡಿಪೋ ಮ್ಯಾನೇಜರ್. ಜನರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನಲ್ಲಿ ಇದೆ, ನೀರಿನಿಲ್ಲ. ಸುತ್ತಮುತ್ತಲಿನ ನಗರಗಳಿಂದ ಹಾಗೂ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಬರುವ ಪ್ರಯಾಣಿಕರು ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಬಸ್ ನಿಲ್ದಾಣದಲ್ಲಿ ನಳಗಳಿವೆ, ಅದರಲ್ಲಿ ನೀರು ಬರುತ್ತಿಲ್ಲ. ಜನರು ಕುಡಿಯುವ ನೀರಿಗಾಗಿ ಪರದಾಟ ನಡೆಸುತ್ತಿದ್ದಾರೆ. ಹಿಂದೊಮ್ಮೆ ಶಾಸಕರು ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದಾಗ ಮಾಧ್ಯಮ ಮಿತ್ರರು ಹಾಗೂ ಕಂಟ್ರೋಲರ್ ಈ ಸಮಸ್ಯೆ ಬಗ್ಗೆ ಕೇಳಿದಾಗ ಇನ್ನೆರಡು ಮೂರು ತಿಂಗಳಲ್ಲಿ ಬೇರೆ ಕಡೆ ಸ್ಥಳಾಂತರಿಸಿ ಶುದ್ಧ ಕುಡಿಯುವ ನೀರಿನ ಘಟಕ ವ್ಯವಸ್ಥೆ ಕಲ್ಪಿಸುತ್ತಿದೆ ಎಂದಿದ್ರು. ಇಂದಿಗೂ ಸಹ ಕಲ್ಪಿಸಿಕೊಟ್ಟಿಲ್ಲ. ಬಸ್ ನಿಲ್ದಾಣದ ಕುಡಿಯುವ ನೀರಿನ ಸಮಸ್ಯೆ ಯಾವಾಗ ಪರಿಹರಿಸುವವರು ಕಾದು ನೋಡುವ ಸ್ಥಿತಿ ಬಂದಿದೆ. ಶೌಚಾಲಯ ಸ್ವಚ್ಛತೆ ಇಲ್ಲ, ಇನ್ನು ಗಟಾರ್ ಇದೆ, ಬಳಿದೇ ಇಲ್ಲ. ಇಷ್ಟಾದ್ರೂ ಕೂಡ ಕುಡಿಯುವ ನೀರಿನ ಹಾಹಾಕಾರ ಸಮಸ್ಯೆ ದೂರು ಮಾಡ್ತಾರಾ ಇಲ್ಲ ಅನ್ನೋದನ್ನ ಕಾದು ನೋಡೋಣ. Rajesh Shirkol, NKS TV 4 news, Navalgund.